ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು welcome. ಇವತ್ತು ನಾವು ಮಾಡ್ತಾ ಇದ್ದೀನಿ ಒಂದು ಅಮೇಜಿಂಗ್ ಪ್ರಾಡಕ್ಟ್. ಮತ್ತೊಮ್ಮೆ ಈ ಒಂದು ವಿಡಿಯೋದಲ್ಲಿ ಮತ್ತೆ ಅಮೆಜಾನ್ನಲ್ಲಿ ಹೋಗಿ ನಾವು ನೋಡೋಣ ಅಮೆಜಾನ್ನಲ್ಲಿ ಪ್ರೈಸ್ ಎಷ್ಟಿದೆ ಏನಿಲ್ಲ ಅಂತೂ ಕೂಡ, ಅದೊಂದು ಪ್ರಾಡಕ್ಟು ಹೇಗೆ ಏನಿಲ್ಲ ಅಂತ ಸಿಂಪಲ್ ಲಾಜಿಕ್ಕಿಂದ ಒಂದು ಪ್ರಾಡಕ್ಟ್ ಅಂತ ತರಿಸಿದ್ದೀನಿ, ಮತ್ತೆ ತರಿಸಿಲ್ಲ, ಇದೆ ನನ್ನ ಕಡೆ, ಅದನ್ನು ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಹೇಳ್ಬೇಕಾದ್ರೆ ಡಿಸ್ಕ್ಲೇಮರ್, ಬರೀ ಸ್ಟಡಿ ಪರ್ಪಸ್ಸಿಗಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲೂ ಮಾಡೋಣ. ಈ ಒಂದು ಪ್ರಾಡಕ್ಟ್ ನಾವು ಇಲ್ಲಿ ನೋಡ್ಬೋದು, ಅಮೇಜಿಂಗ್ ಪ್ರಾಡಕ್ಟ್ನ ನಾವು ತಂದಿದ್ದೀವಿ. ಓ ಮೈ ಗಾಡ್, ಈ ಥರ ನಾವು ಹಾಕೋಬಿಟ್ರೆ ಫೋಟೋ ಶೂಟ್ ಅಮೇಜಿಂಗ್ ಬರುತ್ತೆ. ಮತ್ತು ಈ ಥರ ನಾವು ಅಮೇಜಿಂಗ್ ಫೋಟೋ ಲುಕ್ ಕೊಡ್ಬೋದು. ಮತ್ತು ಏನೇನು ಥರ ಬೇರೆ ಬೇರೆ ಥರ ಅಮೇಜಿಂಗ್ ಲುಕ್ ಕೊಡ್ಬೋದು. ಮತ್ತು ಈ ಥರ ಹಳ್ಳಿ ಗುಗ್ಗು ಮತ್ತು ಅಗದಿ ಮಸ್ತಾದ ಒಂದು ಪ್ರಾಡಕ್ಟ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಇಲ್ಲಿ ನೋಡಿ, ಬೂ ಈ ಥರ ಒಂದು ಅಮೇಜಿಂಗ್ ಇದೆ ಒಂದು ನೋಡಿ. ಈ ಹೆಂಗೆಂಗೋ ಹಾಕ್ಕೊಂತಾರೆ, ಡಿಫ್ರೆಂಟ್ ಡಿಫ್ರೆಂಟು, ನನಗೂ ಕೂಡ ಬರ್ತಾ ಇಲ್ಲ ಈ ಥರ. ಮತ್ತೆ ಲುಕ್ ಆದ ಒಂದು amazing look, oh my god, oh my god, ಈ ಥರ ಒಂದು ಅಮೇಜಿಂಗ್ ಲುಕ್ಕು. ಸರಿ, ಮತ್ತೆ ಈ ಥರನ ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಹಾಕೊಂತಾರೆ, ನನಗೂ ಅಷ್ಟು ಗೊತ್ತಾಗ್ತಾ ಇಲ್ಲ. ಆಗದೆ ಮಸ್ತಾಗಿ ಬನ್ನಿ. ಈ ಒಂದು ಪ್ರಾಡಕ್ಟ್ನ ನಾವು ಹೇಗೆ ನಮ್ಮ ಒಂದು ಅಮೆಜಾನ್ನಲ್ಲಿ ತರಿಸ್ಬೋದು ಮತ್ತು ಎಷ್ಟು ಪ್ರೈಸ್ ಇದೆ ಏನೇನಿಲ್ಲ ಅನ್ನೋ ಕೂಡ ಡಿಸೈನ್ ಡಿಸೈನ್ ಏನೇನಿದಾವೆ ಅನ್ನೋ ಕೂಡ ನಾವು ನೋಡೋಣ ಬನ್ನಿ. ನಿಮಗೆ ಇಲ್ಲಿ ಸ್ಕ್ರೀನ್ ಬರುತ್ತೆ, ನೋಡೋಣ ಬನ್ನಿ. ಓಕೆ, ಇಲ್ಲಿ ಬಂತು ನಿಮ್ಮ ಸ್ಕ್ರೀನು. ಇಲ್ಲಿ ನಾವು ನೋಡ್ತಾ ಇದೀವಿ ಎರಡ್ನೂರ ನಲವತ್ತೊಂಬತ್ತು ಒಂದಿದೆ, ಒಂದೂರ ಎಪ್ಪತ್ತೊಂಬತ್ತು ಒಂದಿದೆ. ಕೆಳಗಡೆ ಹೋದರೆ ಎರಡ್ನೂರ ಎಂಬತ್ತೊಂಬತ್ತು ಒಂದಿದೆ, ಎರಡ್ನೂರ ಇಪ್ಪತ್ತು ರೂಪಾಯಿ ಒಂದಿದೆ, ಮತ್ತು ಎರಡ್ನೂರ ಹತ್ತೊಂಬತ್ತು, ಎರಡ್ನೂರ ಇಪ್ಪತ್ತು ಕೂಡ ಇದೆ. ನಮಗೆ ಯಾವ್ದು ಬೇಕು ನಾವು ಇಲ್ಲಿ ನಾವು ಆರ್ಡರ್ ಮಾಡಿದರೆ ನಮ್ಮ ಕೈಯಲ್ಲಿ ಗ್ಯಾರಂಟಿ ಬರುತ್ತೆ. ಮತ್ತು ಹೇಳಬೇಕಾಗಿದ್ದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ಕ್ಲಿಕ್ ಮಾಡಿದ್ರೆ ಸಹ ಡೈರೆಕ್ಟ್ ಅಲ್ಲಿ ಸಿಗಿತೀರಾ. ಓಕೆ, ಅಮೆಜಾನ್ನಲ್ಲಿ ಇಲ್ಲಿ ಒಬ್ಬರು ಹಾಕೊಂಡು ಅಗದಿ ಪೋಕ್ ಕೊಡ್ತಿದ್ದಾರೆ, ಫೋಟೋನು ಕೂಡ ಕ್ಲಿಕ್ ಆಗಿ ಅಮೆಜಾನ್ನಲ್ಲಿ ಅಪ್ಲೋಡ್ ಕೂಡ ಆಗಿದೆ, ನಾವು ನೋಡ್ಬೋದು. ಓಕೆ ನೋಡಿ, ನಮ್ಮ ಪ್ರಾಡಕ್ಟ್ ಲುಕ್ ಹೆಂಗ್ ಮಾಡಿದ್ದಾನೆ ಹೀರೋ. ಹೀರೋ ಇವ ಹೀರೋ. ಓಕೆ, ಹೀರೋನಾ ಇವನು? ಹೀರೋ ಥರ ಅದಾನ, ನನಗೂ ಗೊತ್ತಾಗ್ತಲ್ಲ. ಓಕೆ, ಇಲ್ಲಿ ನಾವು ನೋಡ್ಬೋದು ಮುನ್ನೂರ ನಲವತ್ತೊಂಬತ್ತು ಪ್ರಾಡಕ್ಟಿನ ಪ್ರೈಸ್ ಇದೆ. ಓಕೆ, ಕೆಳಗಡೆ ಹೋದರೆ ನಮಗೆ ಬಾಯ್ ಅಂತ ಇದೆ, ಮತ್ತು ಫ್ರೀ ಸಾರಿ ಫ್ರೀ ಅಲ್ಲ ಫ್ರೀ ಡೆಲಿವರಿ ಇದೆ. Okay, ten days return and exchange ಇದೆ, ಮತ್ತು ಅಮೆಜಾನ್ ಡೆಲಿವರಿ ಇದೆ. ಓಕೆ, ನಾವು ಮತ್ತೆ ಕೆಳಗಡೆ ಹೋದರೆ ಬೇರೆ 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 ಥರ ಆಗ ಬರ್ತಾವೆ ನೋಡೋಣ ಅಂತ. ಓಕೆ, ಈ ಒಂದು ಪ್ರಾಡಕ್ಟ್ ಹೇಗೆ ಇದೆ ಅಂತ ನೀವು ನೋಡ್ಬೋದು. ಮತ್ತು ಲಿಂಕ್ ಡಿಸ್ಕ್ರಿಪ್ಷನ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನೀವು ಅಲ್ಲಿ ಹೋಗ್ತಾರೆ. ಓಕೆ, ಬನ್ನಿ ಹಾಗಾದರೆ ಸಿಗೋಣ ಬೇರೆದಲ್ಲಿ. ಇದು ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್ ಮತ್ತು ಲೈಕ್ ಶೇರ್ ಕಮೆಂಟ್ ಮಾಡಿ. ಈ ಒಂದು ಪ್ರಾಡಕ್ಟ್ ಹೇಗಾಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಬನ್ನಿ ಸಿಗ್ತೀನಿ ಬೇರೆದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ. ಬಾಯ್.